ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ನಾನು ಕಾರಿಮಂಗಲಂನ ಈ ಮೇಕೆ ಮಾರುಕಟ್ಟೆಗೆ ಬಂದಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಇಲ್ಲಿ ಇಲ್ಲಂದ್ರೂ ನನಗೆ ಸದ್ಯ ಮೇಕೆಗಳೇ ಕಾಣ್ತಾ ಇದೆ. ಮುಂದೆ ಆ ಕಡೆ ಕುರಿಗಳು ಇರ್ಬೋದು. ಸೊ ಇಲ್ಲೆಲ್ಲ ಹೆಣ್ಣು ಮೇಕೆಗಳಿದೆ. ಸ್ವಲ್ಪ ಆದಷ್ಟು ಮಾಹಿತಿ ಕೇಳೋಣ. ಸೊ ಇಲ್ಲಿಂದ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಅಣ್ಣ ಇದು ರೇಟ್ ಎದ್ರಿಂದ ಎದುರು ಎದುರು ಇರ್ಕಣ ಅಣ್ಣ? ರೇಟ್ ಎದ್ರಿಂದ ಎದುರು ಇರ್ಕಿ?
ஏழாயிரத்துலேருந்து பதினஞ்சாயிரம் வரைக்கும்.
ಸಾಕ್ಷಿ ಪಂದ್ರ ಹಜಾರ್. ಓಕೆ, ಇದು ಒಂದೊಂದು ಸೆನೆ ಇರ್ಕಣ? ಹ್ಮ್ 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 ಓಕೆ, ಕೆಲವೊಂದು ಪ್ರೆಗ್ನೆಂಟು ಇದೆ ಸ್ನೇಹಿತರೆ ಇದರಲ್ಲಿ, ಕೆಲವೊಂದು ಇನ್ನ ಹೆಂಗಿದೆ ನೆಕ್ಸ್ಟ್. ಆಮೇಲೆ ಇಲ್ಲೊಂದು ಸ್ವಲ್ಪ ಇದೆ ನೋಡಿ. ಇವು ಇನ್ನೂ ಸೆಮಿ ಅಡಲ್ಟ್, ದೊಡ್ಡದು ಅಲ್ಲ. ಇದು ಹೋತ್ ಮರಿ ಅನ್ಸುತ್ತೆ ಸ್ನೇಹಿತರೆ. ಎಲ್ಲ ಗಂಡು ಗಂಡು ನೋಡಿ, ಎಲ್ಲ ಗಂಡು ಮರಿಗಳು ಇದು, ಗಂಡು ಮೇಕೆ ಮರಿಗಳು ಎಲ್ಲ ಹೋತ ಗಂಡು ಸಾಕುವಂತ ಮರಿಗಳು. ಅಣ್ಣ ರೇಟ್ ಎದರಿಂದ ಎದುರು ಎದುರು ಇರ್ಕಣ? ರೇಟ್ ಎದರಿಂದ ಎದುರು ಇರ್ಕಿ?
எதுலேருந்து எது வரலும் இந்த ரேட் இருக்குன்னு கேட்குறீங்களா?
ಹಾಂ ಹ್ಞೂ
பத்தாயிரத்துலேருந்து ஒரு பதிமூணாயிரம் வரலும் இருக்கும்.
ಓಕೆ, ಹತ್ತರಿಂದ ಹದಿಮೂರು ಸಾವಿರವರೆಗೂ ಸ್ನೇಹಿತರೆ ರೇಟ್ ಇದೆ ಅಂತೆ. ಸಬ್ಬಿ ಮೇಲ್ ಮೇಲ್ ಎಲ್ಲ ಮೇಲ್. ಓಕೆ ಅಣ್ಣ, ಓಕೆ ಸರಿ.
கொத்து மறிகளேண்ணா,
ಕನ್ನಡ ಬರುತ್ತಣ್ಣ?
ಸ್ವಲ್ಪ ಸ್ವಲ್ಪ
ಸ್ವಲ್ಪ ಬರುತ್ತೆ. ಓಕೆ, ನೀವಿಲ್ಲೇ ಕಾರಿಮಂಗಲಂದವ್ರೇನಾ ವ್ಯಾಪಾರಸ್ಥರು? ಕಾರಿಮಂಗಲಂದವ್ರೇನಾ ನೀವು? ಓಕೆ ಸರಿ. ಇದೆಲ್ಲ ಸಾಕೋ ಮರಿ ಅಲ್ಲ ಅಣ್ಣ? ಓಕೆ. ಹಾಂ, ಯೂಟ್ಯೂಬ್ ಯೂಟ್ಯೂಬ್ ಹಾಂ ಹಾಂ. ಇದು ನೋಡಿ, ಇದೆಲ್ಲ ಪ್ರೆಗ್ನೆಂಟ್ ಇರುವಂಥದ್ದು
எங்களுடைய ஆடு வந்து பதினெண்டாயிரம்.
ಅಣ್ಣ. ಇದು ಇಂದ ರೇಟ್ ಎದರಿಂದ ಎದುರು ಇರ್ಕೆ ಓನರ? ಹಾಂ ಅಣ್ಣ, ಇವೆಲ್ಲ ರೇಟ್ ಎದರಿಂದ ಎದುರು ಇರ್ಕೆ? Starting
starting rate சொல்லு.
ಸ್ಟಾರ್ಟಿಂಗ್ ಎಂಡ್ ರೇಟ್
பதினஞ்சு பதினஞ்சு
ಹದಿನೈದು ಸಾವಿರ. ಓಕೆ, ಹದಿನೈದು ಸಾವಿರದ ಆಸ್ಪಾಸ್ ಇದೆ, ಹದಿನೈದು ಸಾವಿರದ ಆಸ್ಪಾಸ್ ಇದೆ ಅಂತೆ. ಓಕೆ ಅಣ್ಣ ಸರಿ. ಹ್ಞೂ ಹ್ಞೂ ಹದಿನೈದು ಸಾವಿರದ ಆಸ್ಪಾಸ್ ಇದೆ ಅಂತೆ ಸ್ನೇಹಿತರೆ ರೇಟ್ಗಳು. ನೋಡಿ ಎದುರು
எதுலேருந்து எது வரைக்கும் இருக்கு ரேட்டு?
ಇದು ನೋಡಿ, ಇದು ಇವು ಕೂಡ. ಅಣ್ಣ ಇದೆಲ್ಲ ಸೆನೆ ಇರ್ಕ?
ஏன்னா ஒன்று ரெண்டு இருக்கு. மூணு செனைக்கும் மூணு பால் அடக்கம்.
ಹಾ ಹಾ, ಮೂರು ಗಬ್ಬಿದೆ ಅಂತೆ ಸ್ನೇಹಿತರೆ, ಮೂರು ಇನ್ನ ಇಲ್ವಂತೆ. ಆಮೇಲೆ ಅಣ್ಣ ರೇಟ್ ಎದರಿಂದ ಎದುರು ಇರ್ಕೆ ಅಣ್ಣ?
பாஞ்சாயிரம், பன்னெண்டாயிரம், மூணாயிரம், बारह हजार, तेरह हजार.
ಓಕೆ, ಹನ್ನೆರಡು ಹದಿಮೂರು ಸಾವಿರ ಅಂತ ಸ್ನೇಹಿತರೆ. ಓಕೆ, ನೀವೆಲ್ಲ ಪ್ರಾಪರ್ ಕಾರಿಮಂಗಲಂ ತಾಲೂಕನ? ಓಕೆ, ನೋಡಿ ಸ್ನೇಹಿತರೆ, ಇಲ್ಲಿ ಮರಿಗಳು ಕೂಡ ಇದೆ. ಒಂದು ಲೆಕ್ಕಕ್ಕೆ ಅಷ್ಟು ಸಣ್ಣ ಇಲ್ಲ. ಓಕೆ ಅಣ್ಣ, ಇಂದ ರೇಟ್ ಎದರಿಂದ ಎದುರು ಇರ್ಕೆ
இல்லப்பா, ஆட்டுக்கார ஆள் இல்லை, சும்மா போச்சு.
ಕ್ಯಾ ಇದೆ ಯಾವಲ್ಲ? ಹ್ಞೂ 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 ಓಕೆ, ಬೇರೆಯವ್ರದಂತ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಟಗರ್ ಮರಿ ಇದೆ ನೋಡಿ ಸ್ನೇಹಿತರೆ. ಇದು ಇಲ್ಲಿ ಬ್ರೀಡ್, ಇದು ತಮಿಳ್ನಾಡಿನ ಒಂದು ಲೋಕಲ್ ಬ್ರೀಡ್ನ ಟಗರ್ ಮರಿಗಳು ಇದು. ಎಲ್ಲ ಟಗರ್ ಮರಿಗಳು ಅಣ್ಣ, ಎಲ್ಲ ಮೇಲ್ ಅಣ್ಣ. ಇಂದ ರೇಟ್ ಎದುರಿಂದ ಎದುರು ಇರ್ಕಣ ಅಣ್ಣ?
पाँच हजार से दस हजार तक.
ಓಕೆ ಸ್ನೇಹಿತರೆ, ಐದರಿಂದ ಹತ್ತು ಸಾವಿರವರೆಗೂ ಇದೆ ಅಂತ ನೋಡಿ ಇದು ಟಗರ್ ಮರಿಗಳು. ಓಕೆ, ಇಲ್ಲಿ ನೋಡಿ, ಇಲ್ಲಿ ಮೇಕೆ ಮರಿಗಳು ಎಷ್ಟೊಂದಿದೆ, ಸುಮಾರು ಮೇಕೆ ಮರಿಗಳಿದೆ. ಇದೇನು ಮೇಕೆ ಹೋತ ಎಲ್ಲ ಮಿಕ್ಸ್ ಇದೆಯಾ ಅಥವಾ ಹೋತ
ஆளில் பிரச்சனை வேண்டிய குட்டி
ಮೇ ಮೇಲ್ ಆಗಿ ಅದಕ್ಕೆ ಪೂಚ ಪೂರೇ ಮೇಲ್ ಇಚ್ಕಿ ಮಿಕ್ಸ್
அவனுக்கு அந்த
ಅಣ್ಣ? ಇದೆಲ್ಲ ಮೇಲ ಮೇಲ್ ಫಿಮೇಲ್ ಮಿಕ್ಸ್
பாஷா லேடிஸ் ஜென்ட்ஸ் கலந்துக்குது. हाँ, दोनों भी है.
ಮಿಕ್ಸ್ ಅಣ್ಣ.
ஆ மிக்சிங்.
ಇಂದ ರೇಟ್ ಎದುರಿಂದ ಎದುರು ಎದುರು ಇರಕ್ಕೆ
ಲಾಸ್ಟ್
ஸ்டார்டிங் ரேட்டும் எண்டிங் ரேட்டும் எது?
ಸ್ಟಾರ್ಟಿಂಗ್ ಎಂಡಿಂಗ್?
ನಾಲ್ಕು ಸಾವಿರ, ಐದು ಸಾವಿರ.
ಹಾ, ನಾಲ್ಕು ಐದು ಸಾವಿರ ಆಸ್ಪಾಸ್. ಕನ್ನಡ ಬರುತ್ತೆ ಅಣ್ಣ ನಿಮಗೆ?
ಮೂರು ಬರಿ ಇದು, ಮೂರು ಬರಿ.
ಹಾ ಹಾ, ಕನ್ನಡ ಬರ್ತಾ ಇರ್ತೀರಾ, ಅಲ್ಲಿ ವ್ಯಾಪಾರ ಮಾಡ್ತೀರಾ ಅನ್ಸ.
ಸುಮಾರು ಕೊಂಚ ಕೊಂಚ.
ಸರಿ ಸರಿ. ಇದು ಹೋತ್, ಇದು ಹೆಣ್ಣು ಗಂಡು ಮಿಕ್ಸ್ ಇದೆಯಾ?
ಆಮಾಂ,
ಓಕೆ ಓಕೆ, ನಾಲ್ಕು ಸಾವಿರ ಐದು ಸಾವಿರ ಆ ಥರ.
ಐದು ಸಾವಿರ
ಓಕೆ, ಇದೆಲ್ಲ ನಾಟಿ ಅಣ್ಣ ಇಲ್ಲ ಮಿಕ್ಸ್ ಬೇರೆ ಬೀಟಲ್ ಗಿಟಲ್ ಏನಿಲ್ಲ, ಪ್ಯೂರ್ ನಾಟಿ ಎಲ್ಲ?
ಎಲ್ಲ ನಮ್ಮ ನಾಟಿ.
ಓಕೆ ಓಕೆ, ಎಲ್ಲ ನಾಟಿ ಅಂತ ಸ್ನೇಹಿತರೆ. ಬನ್ನಿ ಆ ಕಡೆ ಕೇಳೋಣ. ನೋಡಿ ಕುರಿಗಳಿದೆ ಇಲ್ಲೊಂದು ನೋಡಿ ಇಲ್ಲಿ. ಇದು ಪ್ರಾಪರ್ ಇವೆಲ್ಲ ನೋಡಿ ಸ್ನೇಹಿತರೆ, ತಮಿಳ್ನಾಡು ಕುರಿ ತಳಿ ಇದೆಲ್ಲ. ತಮಿಳ್ನಾಡು ಕಡೆ ಇದೇ ತರ ನಿಮ್ಗೆ ಕುರಿಗಳು ಸಿಗೋದು. ನೋಡಿ ಹೆಂಗಿದೆ ಟಗರು, ಟಗರು ಮರಿ ನೋಡಿ. ಇದು ವೈಟ್ ಟಗರು ಮರಿ, ಸಾರಿ ಟಗರು ಮೇ ಬಿ ಮರಿ ಕುರಿ ತರ ಇದೆ ಇದು. ಇದು ಲೋಕಲ್ ಬ್ರೀಡ್ ತಮಿಳ್ನಾಡು.
போயா போயா.
ನೋಡಿ, ಇದರಲ್ಲೂ ಕೂಡ ಇದೆ ಸುಮಾರು ಸ್ನೇಹಿತರೆ. ಇಲ್ಲಿ ಜಾಸ್ತಿ ಏನಂದ್ರೆ ನಮ್ಮ ಕಡೆ ಟಗರುನ ನಾವು ಮಟನ್ ಆಗಿ ಕಟ್ ಮಾಡ್ತೀವಿ. ಇಲ್ಲಿ ತಮಿಳ್ನಾಡಲ್ಲಿ ಜಾಸ್ತಿ ಈ ಹೋತ ಹೋತ್ ಮರಿನ ಜಾಸ್ತಿ ಹೋಗೋದು. ಇಲ್ಲಿ ನೋಡಿ, ಇಲ್ಲಿ ಒಂದ್ ಸ್ವಲ್ಪ ಟಗರು ಮರಿ ಇದೆ, ಚೆನ್ನಾಗಿದೆ ನೋಡಿ. ಅಣ್ಣ ಇದು ಇನ್ನು ರೇಟ್ ಅಣ್ಣ ಎದ್ರಿಂದ ಎದುರು ಇರ್ಕಣ?
அண்ணா குட்டி தகுந்தண்ணா ஏ ஏழாயிரத்துல இருக்குது.
ಹಾ ಹೇಳಿ ಅಣ್ಣ, ಹೇಳಿ.
குட்டி பொருளுக்கு தகுந்த மாதிரினா ஏழாயிரத்துக்கு இருக்குது, எட்டாயிரத்துக்கு இருக்குது, அஞ்சாயிரத்துக்கு கிடைக்குது.
ಹ್ಞೂ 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 ಓಕೆ ಓಕೆ.
அதாவது பொருளுக்கு தகுந்த மாதிரி. சாத்து தரேன், ஆட்டோ தரேன்.
ಆರು ಏಳು ಎಂಟು. ಹಾಂ ಹಾಂ ಆರು ಏಳು ಎಂಟು ಸಾವಿರ.
எட்டாயிரத்துக்கு எட்டரைக்கு வாங்குறாங்க. எடைக்கு குட்டி வளர்ச்சிக்கு தகுந்த மாதிரி.
ಹಾಂ ಹಾಂ
பாரு, அந்த மாதிரிக்கெல்லாம் ஒரு ஆறாயிரம், ஆறாயிரம், ஆறாயிரத்தி இரநூறு, ஆறாயிரம்.
ಹ್ಞೂ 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 ಆರು ಅಂಜಿ.
ஆ இல்லை
ಹಾಂ ಹಾಂ ಇದೆಲ್ಲ ಸ್ನೇಹಿತರೆ ಆರು ಐದು ಸಾವಿರದಂತೆ. ಇವೆಲ್ಲ ನೋಡಿ ಟಗರು ಮರಿ ಅಣ್ಣ.
இதெல்லாம் பாரு ஏழு ஏழரை.
ಇವೆಲ್ಲ ಗಂಡು, ಮೇಲ್ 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 ಮೇಲ್.
ஆ எல்லாம் எல்லாமே கிடாவை தான்,
ಓಕೆ
பூராமே கிடாவை தான்.
ನೋಡಿ ಸ್ನೇಹಿತರೆ, ಇದು ಒಂಚೂರು ಅದರಲ್ಲೇ ಒಂಚೂರು ಸೆಮಿ ಥರ ಇದೆ, ಸ್ವಲ್ಪ ಕೋಡ್ ಬಂದಿದೆ ಅಣ್ಣ. ಇಂದ ರೇಟ್ ಎದರಿಂದ ಎದುರು ಇರ್ಕಣ?
அப்படியே ஒரே வேலை தானே. ஆறு குட்டி இது அப்படியே எட்டரை விலையே வாங்கினு
என்ன
எட்டாயிரத்தி ஐநூறுரூபான்னு வாங்கினோம்.
எட்டாயிரத்தி ஐநூறுலேருந்து
எட்டாயிரம் ரூபாய் விலை ஆறு குட்டி வாங்கினோம்.
आठ हजार से तेरह हजार तक.
ಓಕೆ ಸ್ನೇಹಿತರೆ, ಇದು ಎಂಟು ಸಾವಿರದಿಂದ ಹದಿಮೂರು ಸಾವಿರವರೆಗೂ ಇದೆ ಅಂತ ನೋಡಿ ಸ್ನೇಹಿತರೆ ರೇಟು. ಸೊ ಮಾಡಿದ್ದೀನಿ, ಒಂದು ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆದ ಸ್ನೇಹಿತರೆ, ಬರೋಕ್ಕೆ ಚೂರು ಸ್ಟಾಕ್ ಕಡಿಮೆ ಆಗಿದೆ, ಯಾಕಂದರೆ ಹಸುದು ಮಾಡಿದೆ. ನೆಕ್ಸ್ಟ್ ಟೈಮ್ ಖಂಡಿತ ಆದಷ್ಟು ಬೇಗ ಬಂದು ಇನ್ನೂ ಸ್ಟಾಕ್ ಇರುವಾಗ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸಿಕ್ಕಾಪಟ್ಟೆ ಒಳ್ಳೆ ಮಾರ್ಕೆಟ್ ರೇಟು. ನೀವು ಮೇಕೆ ಮೇಕೆ ಬೇಕು ನನಗೆ, ಹೋತಾ ಬೇಕು ಅನ್ನೋರು ಈ ಕಡೆ ಬರ್ಬೋದು, ಒಳ್ಳೆ ರೇಟಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು ನೋಡಿ, ಇದು ಮೇಕೆಗಳು ಒಳ್ಳೆ ಬ್ರೀಡ್ ಮೇಕೆಗಳಿದೆ. ಒಂಥರ ಬೀಟಲ್ ನಾಟಿ ಕ್ರಾಸ್ ಥರ ಇದೆ ಇದು. ಜಮ್ನಾಪುರಿ ಬೀಟಲ್ನ ನಾಟಿ ಜೊತೆ ಕ್ರಾಸ್ ಮಾಡಿರೋವಂಥ ಥರ ಇದೆ. ಎಲ್ಲ ಫೀಮೇಲ್ ಇದೆ ಎರಡು. ಅಣ್ಣ ಎಂದ ರೇಟ್ ಅಣ್ಣ ಇದು? ಹಾ ಇದು
बीस आता सत्रह आता.
ರೇಟ್ ರೇಟ್ ಈ ಬೀಸು ಸ್ವಲ್ಪ ಇದು ಇಪ್ಪತ್ತು ಸಾವಿರ ಅಂತ ಸ್ನೇಹಿತರೆ, ಇದು ಹದಿನೇಳು ಅಂತೆ. ಕೋನ್ಸೆ ಜಾತ್ ಕಬೂಲ್
நான் எந்தனா எந்த எந்த பிரீடு இது? நாட்டி.
ನಾಟಿ ಅಂದ್ರೆ ನಾಟಿ, ಅದು ಬೀಟಲ್ ಜಮ್ನಾಪುರಿ ಮಿಕ್ಸ್ ನಾಟಿ. Okay okay. ಹ್ಮ್ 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 ಹಾ ಸ್ನೇಹಿತರೆ, ಇಲ್ಲಿ ಒಂದು ನೋಡ್ತಾ ಇರ್ಬೋದು ನೀವು, ಇದು ಹೋತ, ಇದು ಗಂಡು ಗಂಡು ಹೋತ ಅಣ್ಣ. ಇದು ಅಣ್ಣ ಇದು ರೇಟ್ ಅಣ್ಣ, ರೇಟ್ ಇಪ್ಪತ್ತೈದು ಸಾವಿರನಾ ಫೈನಲ್ ಲಾಸ್ಟ್ ಫೈನಲ್? ಹಾ ಹಾ ಓಕೆ. ಇದು ಇದು ಒಂದೇನಾ ಹೋತಾ ಇರೋದು ನಿಮ್ಮ ಹತ್ರ ಗಂಡು? ಇದೆಲ್ಲ ಫಿಮೇಲ್ ಇದೆಲ್ಲನಾ ಅಣ್ಣ? ಇದೆಲ್ಲ ರೇಟ್ನ ಹಾ, ಹದಿನೆಂಟು, ಹದಿನೇಳು, ಹತ್ತೊಂಬತ್ತು. ಇದೆಲ್ಲ ಲೈವ್ ಲೈವ್ ವೇಟ್ ಎಲ್ಲ ಎಷ್ಟು ಬರ್ಬೋದಣ್ಣ? ಇದು ತೂಕ ತೂಕ ಜೀವಂತ ತೂಕ ಇಪ್ಪತ್ತು ಕೆ ಜಿ ಮೇಲೆನೆ. ಓಕೆ ಅಣ್ಣ, ಇದು ಎಷ್ಟು ಇರ್ಬೋದು ಇದು ತೂಕ? ಇದು ಇದು ಲೈವ್ ವೇಟ್ ಎಷ್ಟು? Live weight okay, ಒಂದು ಐವತ್ತರ ಆಸ್ಪಾಸ್ ಇದೆ ಅಂತ ನೋಡಿ ಸ್ನೇಹಿತರೆ ಲೈವ್ ವೇಟ್ ಇದು. ಓಕೆ ಅಣ್ಣ, ನೀವೆಲ್ಲ ಕರ್ನಾಟಕದ ಕಡೆನೂ ವ್ಯಾಪಾರ ಮಾಡ್ತೀರಾ ಆ ಕಡೆ? ಅಣ್ಣ, ಇದು ರೇಟ್ ಎದ್ರಿಂದ ಎದುರು ಇರ್ಕ ಅಣ್ಣ? ಎದ್ರಿಂದ ಎದುರು ಇರ್ಕ ರೇಟ್
புரியல. லாஸ்ட் ப்ரைஸ்
ಅಣ್ಣ? ಓಕೆ ಸ್ನೇಹಿತರೆ, ಇದು ಎಂಟೂವರೆ ಹೇಳ್ತಿದ್ದಾರೆ, ಲಾಸ್ಟ್ ಎಂಟಕ್ಕೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಅಣ್ಣ. ಇದು ಎಲ್ಲ ಮೇಲ? ಎಲ್ಲ ಮೇಲ್, ಎಲ್ಲ ಫಿಮೇಲೆ? ಓಕೆ, ಫಿಮೇಲ್ ಅಂತ ನೋಡಿ ಸ್ನೇಹಿತರೆ ಎಲ್ಲದು. ಇದು ಫಿಮೇಲಾ? ಫಿಮೇಲ್ ಅಣ್ಣ. ಇದು ಇದು ತಳಿ ಜಾತಿ? ಇದು ನಾಟಿ, ಇದು ಅದು ಕೊಂಬು ಒಂಚೂರು. ಓಕೆ.